ಡೇರಿ ಚುನಾವಣೆ ಸಚಿವ ಸುಧಾಕರ್ ಬೆಂಬಲಿಗರು ಮೇಲುಗೈ. 10 ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದ ಸಚಿವರ ಬೆಂಬಲಿಗರು. ಚಿಂತಾಮಣಿ ತಾಲೂಕಿನ ತಳಗವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಮುಂದಿನ 5 ವರ್ಷಗಳ ಅವಧಿಗೆ ನಿರ್ದೇಶಕರ ಆಯ್ಕೆಗಾಗಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿಗರು ಭರ್ಜರಿ ಜಯಗಳಿಸಿದ್ದಾರೆ. ಸಂಘದ 13 ಸ್ಥಾನಗಳ ಪೈಕಿ ಕಾಂಗ್ರೆಸ್ ಪಕ್ಷದಿಂದ 10 ಸ್ಥಾನಗಳು ಮತ್ತು ಜೆಡಿಎಸ್ ಪಕ್ಷದಿಂದ 2 ಸ್ಥಾನಗಳು ಪಡೆದು ಆಯ್ಕೆಯಾಗಿದ್ದಾರೆ. ಕಾಂಗ್ರೆಸ್ ಮತ್ತು ಜೆಡಿಎಸ್ ಬೆಂಬಲಿಗರ ನಡುವೆ ನೇರ ಸ್ಪರ್ಧೆ ಏರ್ಪಡಿತ್ತು. 13 ಸ್ಥಾನಗಳಿಗೆ 26 ಮಂದಿ ಸ್ಪರ್ಧಿಸಿದ್ದರು. ಕಾಂಗ್ರೆಸ್ ಪಕ್ಷದಿಂದ ಆಂಜನಪ್ಪ, ಜಯಮ್ಮ, ಭೈರಪ್ಪ, ಫಯಾಸ್ ಭಾಷಾ, ಟಿಆರ್ ಮಂಜುನಾಥ್, ಪಿಳ್ಳಮ್ಮ, ಗೌರಮ್ಮ, ರತ್ನಮ್ಮ, ಸರಸ್ವತಮ್ಮ, ಟಿಕೆ ಶಿವಾನಂದ, ಜೆಡಿಎಸ್ ಪಕ್ಷದಿಂದ ಮಹೇಂದ್ರ, ಟಿಎನ್ ಸದಾಶಿವಪ್ಪ ಚುನಾಯಿತರಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಲಕ್ಷ್ಮೀ ನರಸಿಂಹಯ್ಯ ಘೋಷಣೆ ಮಾಡಿದರು. ಕಾಂಗ್ರೆಸ್ ಮತ್ತು ಜೆಡಿಎಸ್ ಬೆಂಬಲಿಗರ ನಡುವೆ ತುರುಸಿನ ಸ್ಪರ್ಧೆ ನಡೆದು ಫಲಿತಾಂಶ ತೀವ್ರ ಕುತೂಹಲ ಮೂಡಿಸಿತ್ತು. ಫಲಿತಾಂಶ ಘೋಷಣೆಯಾದ ಕೂಡಲೇ ಉನ್ನತ ಶಿಕ್ಷಣ ಸಚಿವ ಡಾ ಎಂಸಿ ಸುಧಾಕರ್ ಬೆಂಬಲಿಗರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ವೇಳೆ ಟಿಆರ್ ಮಂಜುನಾಥ್ ಮಾತನಾಡಿ, ಇಂದಿನ ಚುನಾವಣೆಯಲ್ಲಿ 10 ಸ್ಥಾನಗಳು ಕಾಂಗ್ರೆಸ್ ಬೆಂಬಲಿಗರ ಪಾಲಾಗಿವೆ. ಯಾವುದೇ ತಾರತಮ್ಯವಿಲ್ಲದೆ ಎಲ್ಲಾ ನಿರ್ದೇಶಕರು ಹಾಗೂ ಉತ್ಪಾದಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಆಡಳಿತ ನಡೆಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಸಂಜುಮೂರ್ತಿ ಸೇರಿದಂತೆ ಸ್ಥಳೀಯ ಮುಖಂಡರು, ಕಾರ್ಯಕರ್ತರು ಇದ್ದರು.
ನಡ್ಸ್ಕೊಂಡ್ ಬಂದಿದ್ದಾರೆ. ಇದನ್ನು ನಾವು ಹಿಂದೆ ಇವಾಗ ಇದಕ್ಕೂ ಈಗ ಪ್ರೆಸಿಡೆಂಟ್ ನಾನೇ ಇದ್ದೀನಿ ಗಿರಿಜನ. ಮುಂದೆನೂ ನಮ್ಮ ಯುವ ಕಾರ್ಯಕಾರಿ ಮನೇಲಿ ನಮ್ಮದೇ ಬಂದಿರೋದ್ರಿಂದ ಮುಂದೆ ಯಾರೋ ಒಬ್ಬ ನಮ್ಮಲ್ಲಿ ಆಯ್ಕೆ ಮಾಡ್ಕೊತೀವಿ, ಪ್ರೆಸಿಡೆಂಟ್ ಮಾಡ್ಕೊತೀವಿ, ಚೆನ್ನಾಗಿ ಅಭಿವೃದ್ಧಿ ಮಾಡ್ಕೊಂಡು ನಡ್ಸ್ಕೊಂಡು ಹೋಗ್ತೀವಿ.